ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ಗೆ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ಗೆ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಫೋನ್ ಕಾಲಲ್ಲೇ ನಿಮಗೆ ರೀಡಿಂಗ್ ಹೇಳೋದು. ಸೊ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳುತ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋನಲ್ಲಿ ಲವ್ ನೋಟ್ಸ್ ಇರುತ್ತೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅನ್ಕೊಂಡಿದ್ದಾರೆ ನಿಮ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಮ ಪಾರ್ಟ್ನರ್ಗೆ ಅಂತ. ಸೊ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಗೋಸ್ಕರ ಬಂದಿರುವಂತಹ ಲವ್ ನೋಟ್ಸ್ ಏನಿದೆ ಅಂತ. ಓಕೆ, ಸೊ ನಂಗೆ ಎಷ್ಟು ಕಾರ್ಡ್ಸ್ ಬರುತ್ತೆ ಅಷ್ಟು ಕಾರ್ಡ್ಸ್ ತಗೋಬೇಕು ಅಂತ ಇರುತ್ತೆ, ಅಷ್ಟು ಕಾರ್ಡ್ಸ್ನ ನಾನು ತಗೊಂತೀನಿ. ಓಕೆ ಓಕೆ ಸೊ ಇಷ್ಟು ಲವ್ ನೋಟ್ಸ್ನ ನಾನು ಓಪನ್ ಮಾಡಿದ್ದೀನಿ. ಸೊ ಸ್ಟಿಲ್ ಇಷ್ಟು ಕಾರ್ಡ್ಸ್ ಇದೆ. ಸೊ ಇಷ್ಟು ರೀಡಿಂಗ್ಗೆ ತಗೊಂಡಿರುವಂಥ cards. Okay, so angels guidance ಏನು ಬರುತ್ತೆ ಅನ್ನೋದು ಕೂಡ ಇವಾಗ ಚೆಕ್ ಮಾಡೋಣ. ಆಮೇಲೆ ಬೇಕಾದರೆ I will definitely explain. Okay, let's begin. Opportunity card ಬರ್ತಾ ಇದೆ. Okay, so romance and bottom of the card ಕೂಡ ಫಾರ್ಗಿವ್ನೆಸ್ ಇದೆ. ಓಕೆ, ಸೊ ಮೂರು ಏಂಜಲ್ಸ್ ಕಾರ್ಡ್ಸ್ ಬಂದಿದೆ. ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. So first message, you are my favourite human ಅಂತ ಬರ್ತಾ ಇದೆ. ಸೊ ನೀವು ಅವರ ಲೈಫಲ್ಲಿ ಇರುವಂತಹ ಫೇವ್ರೇಟ್ ಆದಂತಹ ವ್ಯಕ್ತಿ ಅಂತ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ನೀವು ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. You are my favourite person, my favourite human, favourite ವ್ಯಕ್ತಿ. ಖಂಡಿತವಾಗ್ಲೂ ಅವ್ರ ಲೈಫಲ್ಲಿ ಯಾರಾದ್ರೂ ಒಂದು ಸ್ಪೆಷಲ್ ವ್ಯಕ್ತಿ ಇದ್ದಾರೆ, ಇಂಪಾರ್ಟೆಂಟ್ ವ್ಯಕ್ತಿ ಇದ್ದಾರೆ ಅಂಡ್ ಅವರು ತುಂಬಾನೇ ಆ ಒಂದು ವ್ಯಕ್ತಿ ಮೇಲೆ ತುಂಬಾನೇ ಭರವಸೆ ಇಟ್ಟಿದ್ದಾರೆ ಅಂದ್ರೆ ಅದೆಲ್ಲಾ ವ್ಯಕ್ತಿಗಳು ನೀವಾಗಿದ್ದೀರಾ. ಸೊ ಹಾಗಾಗಿ ಅವರು ಹೇಳ್ತಿದ್ದಾರೆ you are my favourite person ಅಂತ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ತುಂಬಾ ಇಷ್ಟ ಆಗ್ತಾ ಇದೆ ನೀವು ಅಂತ ಬಂದಾಗ, ನಿಮ್ಮ ಪ್ರೀತಿ ಅಂತ ಬಂದಾಗ. ಸೊ ಡೆಫಿನೆಟ್ಲಿ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ. ಸೊ ಇಲ್ಲಿ ನಿಮ್ಮ ವ್ಯಕ್ತಿ ಅದನ್ನ ಹೇಳ್ತಿದ್ದಾರೆ, ಎಕ್ಸ್ಪ್ರೆಸ್ ಮಾಡ್ಕೋತಿದ್ದಾರೆ. Okay, so next I am happiest when I am right next to you ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನಾನು ಖುಷಿಯಾಗಿದ್ದೀನಿ, ಖುಷಿಯಾಗಿ ಇರಬೇಕು ಅಂತ ಅಂದ್ರೆ ನೀನು ನನ್ನ ಜೀವನದಲ್ಲಿ ಇರಬೇಕು, ನನ್ನ ಪಕ್ಕದಲ್ಲಿ ಇರಬೇಕು, ನನ್ನ ಲೈಫ್ ಪಾರ್ಟ್ನರ್ ಆಗಿರ್ಬೇಕು, ನನಗೆ ಒಂದು ಒಳ್ಳೆ ಸಪೋರ್ಟರ್ ಆಗಿರ್ಬೇಕು, ಗೈಡರ್ ಆಗಿರ್ಬೇಕು ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. I am happiest when I am right next to you. So ನೀನು ನನ್ನ ಜೊತೆಗಿದ್ರೆ, ನನ್ನ ಲೈಫಲ್ಲಿ ನೀನಿದ್ರೆ ನನ್ನ ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟಗಳು ನಾನು ಎದುರಿಸ್ತೀನಿ, ಯಾವುದೇ ಸಿಚುಯೇಷನ್ ಅಡ್ಡ ಬರಲಿ ನಾನು ನಿನಗೋಸ್ಕರ ಈ ಪ್ರೀತಿನಲ್ಲಿ ಇರ್ತೀನಿ ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ this person is feeling very happy that you are next to them. So ತುಂಬಾನೇ ಖುಷಿ ಆಗುತ್ತೆ, ತುಂಬಾನೇ ತೃಪ್ತಿ ಆಗ್ತಿದೆ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಇರೋದಕ್ಕೆ. ಸೊ ಖಂಡಿತವಾಗ್ಲೂ this person is feeling very much happy and ತುಂಬಾನೇ ಕೃತಜ್ಞತೆ ಇದೆ ಒಂದು ಪ್ರೀತಿನಲ್ಲಿ ನೀವು ಅವ್ರ ಲೈಫಲ್ಲಿ ಸಿಕ್ಕಿರೋದಕ್ಕೆ. ತುಂಬಾನೇ ಆನಂದವಾಗಿದೆ ಆ ಒಂದು ವ್ಯಕ್ತಿಯ ಜೀವನ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಹ್ಯಾಪಿ ಆಗಿದ್ದಾರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ. ಬಟ್ ಆ ಒಂದು ಹ್ಯಾಪಿನೆಸ್ನ ಮೇ ಬಿ ಅವ್ರು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಅವರು ಟೈಮ್ ಸಿಗದೆ ಇರ್ಬೋದು, ಬಟ್ ಆ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನಲ್ಲಿ ಸಂತೋಷವಾಗಿದ್ದಾರೆ. Okay, so next, you are my true love, my soulmate, my everything ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ಯಾವ್ದಾದ್ರೂ ಒಂದು ನಿಜವಾದ ಪ್ರೀತಿ ಆಗಿದೆ, ನಿಜವಾದ ಲವ್ ಆಗಿದೆ ಅಂದ್ರೆ ಅದು ನಿನ್ನ ಮೇಲೆ ಮಾತ್ರ ಅಂತ ಹೇಳ್ತಿದ್ದಾರೆ. And in the same time ನನ್ನ ಜೀವನದಲ್ಲಿ ಯಾರಾದ್ರೂ ಒಬ್ಬ ಆತ್ಮದ ಗೆಳತಿ ಇದ್ದಾರೆ, ಆತ್ಮದ ಸಂಗಾತಿ ಇದ್ದಾರೆ ಅಂತ ಅಂದ್ರೆ ಅದು ನೀನೇ ಅಂತಾನೂ ಕೂಡ ಹೇಳ್ತಿದ್ದಾರೆ. ಅವರ ಲೈಫಲ್ಲಿ ಅವರ ಸರ್ವಸ್ವ, ಅವರ ಖುಷಿ, ಅವರ ಜೀವನ, ಜೀವ, ಲವ್, ಲೈಫ್ ಎಲ್ಲನೂ ಕೂಡ ನೀವಾಗಿದ್ದೀರಾ, ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ. ಸೊ ಇದಕ್ಕೆ ಒಂದು ವ್ಯಕ್ತಿ ತುಂಬಾನೇ ಖುಷಿಯಾಗಿದ್ದಾರೆ. ಸೊ ಯಾಕಂತಂದ್ರೆ ನಿಮ್ಮಂತ ವ್ಯಕ್ತಿ ಯಾರು ಕೂಡ ಸಿಗಲ್ಲ. ಸೊ ಅವ್ರಿಗೆ ನಿಮ್ಮಂತ ಒಳ್ಳೆ ಪಾರ್ಟ್ನರ್ ಸಿಕ್ಕಿರೋದು ಅವರ ಒಂದು ಅಂದ್ರೆ ಅಂದ್ರೆ ಯಾವ ಥರ ಹೇಳ್ತಾರೆ, ಒಂದು ತುಂಬಾ ಲಕ್ಕಿ ಫೀಲ್, ಅಂದ್ರೆ ಅದೃಷ್ಟ ಅಂತ ಏನ್ ಹೇಳ್ತಾರೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಪಡ್ಕೊಂಡಿರೋದಕ್ಕೆ ತುಂಬಾ ಅದೃಷ್ಟ ಮಾಡಿದೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ಅವ್ರ ಲೈಫಲ್ಲಿ ಯಾರು ಇರ್ಲಿ ಬಿಡ್ಲಿ, ನೀವು ಅವ್ರ ಲೈಫಲ್ಲಿ ಇದ್ರೆ ಅವರ ಒಂದು ಜೀವನ ಸಂತೋಷವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. Okay, you came into my life like a magic spell and showed me how beautiful it could be ಅಂತ ಬರ್ತಾ ಇದೆ. ನನ್ನ ಜೀವನದಲ್ಲಿ ನೀನು ಒಂದು ಜಾದೂಗಾರನಾಗಿ ಬಂದಿದ್ಯಾ, ಜಾದೂ ಮಾಡೋ ಹಾಗೆ ಬಂದಿದ್ಯಾ, ನನ್ನ ಜೀವನದಲ್ಲಿ ನನಗೆ ಪ್ರೀತಿಯ ಅರ್ಥ ತಿಳಿಸ್ಕೊಟ್ಟಿದ್ಯಾ, ಜೀವನ ಅಂದ್ರೇನು, ಪ್ರೀತಿ ಅಂದ್ರೇನು, ಸಂಬಂಧ ಅಂದ್ರೇನು, ಇದರೆಲ್ಲ ವ್ಯಾಲ್ಯೂಗಳೇನು ಎಲ್ಲನೂ ಕೂಡ ನೀನು ನನಗೆ ತಿಳಿಸ್ಕೊಟ್ಟಿದ್ಯಾ ಅಂತ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ this person is feeling very much happy ನೀವು ಅವರ ಲೈಫಲ್ಲಿ ಇರೋದಕ್ಕೆ ಅಂತ ತುಂಬಾನೇ ತೃಪ್ತಿ ಪಡ್ತಿದ್ದಾರೆ. ಆ್ಯಂಡ್ ಖಂಡಿತವಾಗ್ಲೂ ಅವ್ರಿಗೆ ಪ್ರೀತಿ, ಸಂಬಂಧ ಗಿಮ್ಮಂಧ ಯಾವ್ದ್ರ ಬಗ್ಗೆನೂ ಅವ್ರಿಗೆ ಇಂಟ್ರೆಸ್ಟೇ ಇರಲಿಲ್ಲ. ಬಟ್ ನೀವು ಅವ್ರ ಲೈಫಲ್ಲಿ ಬಂದಮೇಲೆ, ಪ್ರೀತಿ ಅಂತ ನೀವು ಪರಿಚಯ ಮಾಡಿಸಿದ್ಮೇಲೆ ಪ್ರೀತಿ ಎಷ್ಟು ಅದ್ಭುತವಾಗಿರುತ್ತೆ, ಜೀವನ ಎಷ್ಟು ಸುಂದರವಾಗಿರುತ್ತೆ, ಅದರ ವ್ಯಾಲ್ಯೂ ಏನು, ಪ್ರೀತಿ, ಸಂಬಂಧ, ಲವ್, ಲೈಫ್, ರಿಲೇಶನ್ಶಿಪ್ ಎಲ್ಲ ರೀತಿಯ ಒಂದು ಗೌರವ ಬಂದಿರೋದೇ ನಿಮ್ಮಿಂದ. ಸೊ ಅದನ್ನ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. Okay, so next, you may hold my hand forever, but you hold my heart for every thing ಅಂತ ಹೇಳ್ತಿದ್ದಾರೆ. ಅಂದರೆ ನೀನು ನನ್ನ ಒಂದು ಹೃದಯದಲ್ಲಿ ಕೆಲವು ನಿಮಿಷಗಳು ಮಾತ್ರ ಇರೋದಿಲ್ಲ, ನಿನ್ನ ಕಳೆದಿರುವಂಥ ಎಲ್ಲ ಸುಂದರ ಕ್ಷಣಗಳಾಗಿರ್ಬೋದು, ಮೆಮೊರೀಸ್ಗಳಾಗಿರ್ಬೋದು, ಗುಡ್ ಆಗಿರ್ಬೋದು, ಬ್ಯಾಡ್ ಮೆಮೊರೀಸ್ ಆಗಿರ್ಬೋದು, ಗುಡ್ ಮೆಮೊರೀಸ್ ಆಗಿರ್ಬೋದು, ಎಲ್ಲ ರೀತಿಯ ನೆನಪುಗಳು ನನ್ನ ಹೃದಯದಲ್ಲಿ ಶಾಶ್ವತವಾಗಿರುತ್ತೆ ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ನೀನು ನನ್ನ ಕೈನ ಕೆಲವು ಕ್ಷಣ ಇಟ್ಕೋಬೋದು, ಕೆಲವು ಗಂಟೆಗಳು ಇಟ್ಕೋಬೋದು, ಆದರೆ ನಿನ್ನ ನೆನಪುಗಳಿದೆಯಲ್ವಾ, ಇಡೀ ಜೀವನಮಾನ ಕಳೆದ್ರೂ ನಿನ್ನ ನೆನಪುಗಳು ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ ಉಳಿದಿರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಆ್ಯಕ್ಚುಲಿ ಅವರ ಯಾವ ಥರ ಹೇಳ್ತಿದ್ದಾರೆ ಅಂದರೆ, ಅವರ ಪ್ರತಿ ನೆನಪುಗಳು ನಿಮ್ಮಲ್ಲಿದೆ, ನಿಮ್ಮ ಪ್ರತಿಯೊಂದು ನೆನಪುಗಳಲ್ಲೂ ಅವರಿದ್ದಾರೆ. ಸೊ ಎವ್ರಿಥಿಂಗ್, ಯಾವುದೇ ಒಂದು ಒಳ್ಳೆ ಮೆಮೊರೀಸ್ ಆಗಲಿ, ಬ್ಯಾಡ್ ಮೆಮೊರೀಸ್ ಆಗಿರಲಿ, ಈ ಒಂದು ವ್ಯಕ್ತಿಗೆ ತುಂಬ ಇಷ್ಟ ಆಗುತ್ತೆ. ಅದು ನಿಮ್ಮ ಜೊತೆಗೆ ಕಳೆದಿರುವಂಥದ್ದಾಗಿರ್ಬೋದು. ಆ್ಯಂಡ್ ಎಲ್ಲಾದರೂ ಹೋದಾಗ ಒಂದು ವ್ಯಕ್ತಿ ಟ್ರಾವೆಲಿಂಗ್ ಮಾಡಿದಾಗ ಆ ಜಾಗದಲ್ಲಿ ಕೆಲವೊಂದು ಮೆಮೊರೀಸ್ಗಳನ್ನ ಅವರು ರಿಕಲೆಕ್ಟ್ ಮಾಡ್ಕೊಳ್ಬೋದು. ಅಥವಾ ನೀವೆಲ್ಲಾದರೂ ಡಿನ್ನರ್ಗೆ ಹೋಗಿದ್ರೆ ಅಲ್ಲಿ ಕುಳಿತುಕೊಂಡಂತ ಏನೆಲ್ಲ ಆರ್ಡರ್ ಮಾಡಿ ತಿಂದಿದ್ರೆ ಅದೆಲ್ಲನೂ ಕೂಡ ನೆನ್ಪಿಟ್ಕೊಂಡಿರ್ಬೋದು. ನಿಮ್ಮ ಜೊತೆಗೆ ಎಲ್ಲ ರೀತಿಯ ಕ್ಷಣಗಳನ್ನ ಇವರು ತುಂಬಾನೇ ತೃಪ್ತಿಯಿಂದ ನಿಮ್ಮ ಜೊತೆಗಿದ್ದಾರೆ. So this person feel very blessed ಅಂತ ಅವ್ರಿಗೆ ಫೀಲ್ ಆಗ್ತಿದೆ. ಸೊ ಅವರ ನೆನಪುಗಳಲ್ಲಿ ನೀವಿದ್ದೀರಾ, ನಿಮ್ಮ ನೆನಪುಗಳಲ್ಲಿ ಅವ್ರು ಇರ್ತಾರೆ. ಪ್ರತಿ ಸತಿನೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನಿಮ್ಮ ಬಗ್ಗೆ ಅವರು ತುಂಬಾನೇ ಬೇರೆಯವ್ರ ಹತ್ರ ಹೊಗಳ್ಕೋತಾರೆ ಆ್ಯಂಡ್ ತುಂಬಾನೇ ಖುಷಿ ಪಡ್ಕೊಂಡು ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿರ್ತಾರೆ. ಸೊ this person feel ಏನೋ ಒಂದು ನನ್ನ ಜೀವನದಲ್ಲಿ ಒಂದು ನಿಧಿ ಸಿಕ್ಕಿದೆ ಅನ್ನೋ ರೀತಿನಲ್ಲಿ ಅವ್ರಿಗೆ ಫೀಲ್ ಆಗ್ತಿದೆ ನಿಮ್ಮ ಪ್ರೀತಿ ಅಂತ ಹೇಳ್ಬೋದು. Okay, I need you like a heart needs a beat ಅಂತ ಬರ್ತಾ ಇದೆ. ನನ್ನ ಜೀವನದಲ್ಲಿ ನೀನು ಹೇಗಿರಬೇಕು ಅಂತ ಅಂದ್ರೆ ಹೃದಯದ ಬಡಿತ ಥರ ನೀನಿರಬೇಕು, ನನ್ನ ಹೃದಯಕ್ಕೆ ನೀನೇ ಬಡಿತವಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನನ್ನ ಜೀವನದಲ್ಲಿ ನೀನು ಹೃದಯದ ಥರ ಇರಬೇಡ, ಹೃದಯದ ಬಡಿತದ ಥರ ನೀನಿರು. ಹೃದಯಕ್ಕೆ ಹೇಗೆ ಬಡಿತ ಇಲ್ಲದೆ ಇರುವಂಥ ಹೃದಯಕ್ಕೆ ಹೇಗೆ ಬೆಲೆ ಇರೋದಿಲ್ವೋ ಅದೇ ರೀತಿ ನಿನ್ನ ಪ್ರೀತಿ ಇಲ್ಲದೆ ನಾನಿರೋದಕ್ಕಾಗೋದಿಲ್ಲ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ ಆಗಿ ಹೇಳ್ಬೇಕಂತ ಅಂದ್ರೆ ನೀವಿಲ್ಲ ಅಂತ ಅಂದ್ರೆ this person is nothing ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಡಿಪೆಂಡೆಂಟ್ ಆಗ್ತಾ ಇದ್ದಾರೆ. ಸೊ ನಿಮ್ಮ ಪ್ರೀತಿ ಯಾವಾಗ್ಲೂ ಅವ್ರ ಲೈಫಲ್ಲಿ ಇರಲೇಬೇಕು, ನೀವು ಅವ್ರ ಲೈಫಲ್ಲಿ ಇರಲೇಬೇಕು. ನಿಮ್ ನಿಮ್ಮ ಮಾತು ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ನಿಮ್ಮ ಒಂದು the way you give the love ಅದು ಕೂಡ ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ತುಂಬಾ ಅವರು ಅನುಭವಿಸಿದ್ದಾರೆ, ಅವರು ಯಾರು ಇಲ್ಲದೆ ಇದ್ರು ಅವ್ರ ಜೀವನ ಹೇಗೆ ನಡೆಯುತ್ತೆ ಅನ್ನೋ ತುಂಬಾ ನೋಡಿದ್ದಾರೆ. ಬಟ್ ನೀವ್ ಇಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಅವ್ರ ಲೈಫಲ್ಲಿ ಖಂಡಿತ ಅವರು ಸಂತೋಷವಾಗಿರೋಕ್ಕಾಗಲ್ಲ. You are you are not like replaceable. ನಿನ್ ನಿಮ್ಮನ್ನ ಹಿಂಗೆ ರಿಪ್ಲೇಸ್ ಮಾಡೋಕ್ಕಾಗಲ್ಲ, you are irreplaceable ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. Okay, so last and final message. I don't know where my life is going, but I hope I get there with you ಅಂತ ಬರ್ತಾ ಇದೆ. ನನ್ನ ಜೀವನ ಹೇಗೆ ಹೋಗ್ತಿದೆ, ಯಾವ್ದ್ರ ಮೇಲೆ ನಿಂತಿದೆ ಅಂತ ನನ್ಗೇನು ಗೊತ್ತಿಲ್ಲ, ಅಥವಾ ನಾನು ಯಾವುದೇ ರೀತಿ ಫ್ಯೂಚರ್ ಪ್ಲಾನ್ಸ್ ಮಾಡ್ತಾ ಇಲ್ಲ. ನನಗೆ ನನ್ನ ಲೈಫಲ್ಲಿ ನಾನು ಹೆಂಗಿದ್ದೀನಿ ಅಂದರೆ ನನ್ನ ಜೀವನ ಹೇಗೆ ಕರ್ಕೊಂಡು ಹೋಗ್ತಾ ಇದೆ ಹಾಗೆ ಹೋಗ್ತಾ ಇದ್ದೀನಿ. ನನ್ನ ಜೀವನದ ನಾನು ಗೆಲ್ತೀನೋ ಸೋಲ್ತೀನೋ, ನೀ ನನ್ನ ಜೊತೆಗಿರ್ತೀಯ ಅನ್ನೋ ಒಂದು ನಂಬಿಕೆ ನಿನ್ಗೆ ನಿನಗೆ ನನಗೆ ನಿನ್ನ ಮೇಲಿದೆ ಅಂತ ಹೇಳ್ತಿದ್ದಾರೆ. ಸೊ ತುಂಬಾನೇ ನಂಬಿಕೆ ಇಟ್ಕೊಂಡಿದ್ದಾರೆ, ಯಾರು ಇದ್ರು ಇಲ್ಲದೆ ಇದ್ರು ನನ್ನ ವ್ಯಕ್ತಿ ನನ್ನ ಜೊತೆಗಿರ್ತಾರೆ, ನನ್ನ ಲೈಫಲ್ಲಿ ಬಂದಿರ್ತಾರೆ. ಆ್ಯಂಡ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಯಾವ ಥರ ಫೀಲ್ ಮಾಡ್ತಿದ್ದಾರೆ ಅಂತ ಅಂದರೆ ಅವ್ರಿಗೆ ಗೊತ್ತಿಲ್ಲ ಅವರ ಜೀವನ ಹೇಗೆ ಹೋಗ್ತಿದೆ, ಯಾವ ಥರ ಮುಂದೆ ಬರ್ತಾ ಇದೆ, ಏನು ಕೂಡ ಗೊತ್ತಿಲ್ಲ. ಬಟ್ ಅವ್ರಿಗೆ ಒಂದು ನಂಬಿಕೆ ಇದೆ, ನನ್ನ ಲೈಫಲ್ಲಿ ಏನೇ ಆದರೂ ಕೂಡ ನನ್ನ ಸಹಪಾಠಿ ಇದ್ದಾರೆ, ಅವ್ರ ಮೇಲೆ ನಾನು ರಿಲೈ ಆಗ್ಬೋದು ಅನ್ನೋ ಒಂದು ನಂಬಿಕೆ ಈ ಒಂದು ವ್ಯಕ್ತಿನ ಹೆಚ್ಚು ಮಾಡ್ತಾ ಇದೆ ನಿಮ್ಮ ಪ್ರೀತಿನಲ್ಲಿ. ಸೊ ತುಂಬಾ ಖುಷಿ ಪಡ್ತಾರೆ, ನೀವಿದ್ರೆ ಅವರ ಲೈಫ್ ಸಂತೋಷವಾಗಿರುತ್ತೆ, ನನ್ನ ಜೀವನ ಅದ್ಭುತವಾಗಿರುತ್ತೆ. ತುಂಬಾ ಡ್ರೀಮ್ಸ್ ಮಾಡಿದ್ದಾರೆ, ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು, ಈ ರೀತಿ ಇರಬೇಕು, ಈ ರೀತಿ ಇದ್ರೆ ನನ್ನ ಜೀವನ ತುಂಬಾ ಚೆನ್ನಾಗಿರುತ್ತೆ ಎಲ್ಲಾನು ಅವರು this person is actually planned ಅಂತ ಹೇಳ್ತಾ ಏಂಜಲ್ಸ್ ಗೈಡೆನ್ಸ್ನ ನೋಡೋಣ. ಸೊ ಫಸ್ಟ್ ಕಾರ್ಡ್ ಫಾರ್ಗಿವ್ನೆಸ್ ಇಂದ ಹೋಗ್ಬೇಕಂದ್ರೆ ಎಲ್ಲೋ ಒಂದು ಕಡೆ ನೀವು ಯಾವುದೋ ಒಂದು ವ್ಯಕ್ತಿನ ನೀವು ಕ್ಷಮಿಸಿಲ್ಲ, ಅಥವಾ ನಿಮ್ಮನ್ನೇ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ನ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ಯಾವ್ದಾದ್ರೂ ಒಂದು ವ್ಯಕ್ತಿನ ನೀವು ಕ್ಷಮಿಸಕ್ಕಾಗ್ತಾ ಇಲ್ಲ ಅಂದ್ರೆ ಕ್ಷಮಿಸ್ಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಒಬ್ಬ ವ್ಯಕ್ತಿನ ನೀವು ಫರ್ಗಿವ್ ಮಾಡೋದ್ರಿಂದ ಅವರ ನೆನಪುಗಳಿಂದ ನೀವು ಆಚೆಗೆ ಬರ್ತೀರಾ, ಆ ಸ್ಟಕ್ಕಿಂದ ಆಚೆಗೆ ಬರ್ತೀರಾ. ನೀವು ಯಾರನ್ನೂ ಕೂಡ ಕ್ಷಮಿಸದೆ ನೀವು ಅಲ್ಲೇ ನಿಂತ್ಕೊಂಡಿದ್ರೆ ಅವರ ನೆನಪುಗಳು ನಿಮ್ಮನ್ನ ಇನ್ನೂ ಜಾಸ್ತಿ ಮಾಡ್ತಿರತ್ತೆ. You will vibrate in a lower thing. So ಹಾಗಾಗಿ ಯಾರೇ ವ್ಯಕ್ತಿ ನಿಮಗೆ ನೋವು ಮಾಡಿರ್ಲಿ, ದ್ವೇಷ ಮಾಡಿರ್ಲಿ, ಕೋಪ ಮಾಡ್ಕೊಂಡಿರ್ಲಿ, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಆಗಿರ್ಲಿ, ಆ ಒಂದು ವ್ಯಕ್ತಿನ ಕ್ಷಮಿಸ್ಬಿಟ್ಟು ಮುಂದೆ ಹೋಗ್ತಾ ಇರಿ ಅಂತ ಹೇಳ್ತಿದ್ದಾರೆ. ಅಥವಾ ನನ್ನ ಲೈಫಲ್ಲಿ ನಾನು ಯಾರನ್ನೂ ಕ್ಷಮಿಸೋದಿಲ್ಲ, ನನ್ನನ್ನು ನಾನು ಕ್ಷಮಿಸ್ಕೋಬೇಕು ಅಂದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ನೀವು ಕ್ಷಮಿಸ್ಕೊಳ್ಳಿ. ಸೊ ಖಂಡಿತವಾಗ್ಲೂ ಇಲ್ಲಿ ಫರ್ಗಿವ್ನೆಸ್ ನೀಡೆಡ್. ಅಥವಾ ನಿಮ್ಮ ಪಾರ್ಟ್ನರ್ ನೀವು ಕ್ಷಮಿಸಿಲ್ಲ ಅಂತಂದ್ರೆ ಕ್ಷಮಿಸಿ, ನಿಮ್ಮನ್ನ ನೀವು ಕ್ಷಮಿಸ್ಕೊಂಡಿಲ್ಲ ಅಂದ್ರೆ ಕ್ಷಮಿಸ್ಕೊಳ್ಳಿ. ನಿಮ್ಮ ರಿಲೇಶನ್ಶಿಪ್ ಅನ್ನ ರಿಲೇಟಿವ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ನ ಆಗಿರ್ಬೋದು, ಅಥವಾ ಸಮ್ವೇರ್ ಎಲ್ಲೋ ಒಂದ್ ಕಡೆ ನಿಮಗೆ ಫರ್ಗಿವ್ನೆಸ್ ಯಾರಿಗೋ ಒಂದು ಕೊಡಬೇಕು ಅಂತ ಅಂದ್ರೆ definitely you can give it and definitely you have to move on. So forgive ಮಾಡಿ ಮೂವ್ ಆನ್ ಆಗಿ, ಡೆಫಿನೆಟ್ಲಿ ಅಲ್ಲಿ ನಿಮ್ಮ ಲೈಫ್ ಅವಾಗಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ರೊಮ್ಯಾನ್ಸ್ ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಲವ್ ಲೈಫಲ್ಲಿ there is a new beginning, happiness, romance, definitely it's opening ಅಂತ ಹೇಳ್ಬೋದು. ನಿಮ್ಮ ಲೈಫಲ್ಲಿ ನೀವು ರಿಕನ್ಸೈಲೇಷನ್, ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ ಅಥವಾ ಸಮಥಿಂಗ್ ನಿಮ್ಮಿಬ್ಬರ ಮಧ್ಯೆ ತುಂಬಾ ಕಿತ್ತಾಟ ನಡೀತಾ ಇದೆ ಅಂತಂದ್ರೆ ನಿಮ್ಮ ಲವ್ ಲೈಫ್ ಹೀಲ್ ಆಗ್ತಾ ಇದೆ, ಸೆಲೆಬ್ರೇಷನ್ ಮಾಡ್ತೀರಾ ಮುಂದೆ, ಬಿಗ್ ಹ್ಯಾಪಿ ಚೇಂಜಸ್ ಇದೆ, ಒಂದು ಹ್ಯಾಪಿನೆಸ್ ಓಪನ್ ಆಗ್ತಾ ಇದೆ, ಒಂದು ನ್ಯೂ ಬಿಗಿನಿಂಗ್ ಇದೆ, ಒಂದು ಹೊಸ ಚಾಪ್ಟರ್ ಓಪನ್ ಆಗ್ತಿದೆ ಅಂತ ಕಾರ್ಡ್ಸ್ ಅಲ್ಲಿ ಬರ್ತಾ ಇದೆ. ಸೊ ಜಸ್ಟ್ ವೇಟ್ ಮಾಡಿ. ಓಕೆ, ಅಂಡ್ ಲಾಸ್ಟ್ ಅಪಾರ್ಚುನಿಟಿ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಲವ್ ನಿಮ್ಮ ಲವ್ ಲೈಫಲ್ಲಿ ಆಗಿರ್ಬೋದು, ಕರಿಯರ್ ಲೈಫಲ್ಲಿ ಆಗಿರ್ಬೋದು, ಅಥವಾ ನೀವೇನೋ ವೇಟ್ ಮಾಡ್ತಾ ಇದ್ರ ನಮಗೊಂದು ಅಪಾರ್ಚುನಿಟಿ ಸಿಗ್ಲಿ, ಅಪಾರ್ಚುನಿಟಿ ಸಿಕ್ಕಿದ್ರೆ ನಾನು ಅದನ್ನ ಯುಟಿಲೈಸ್ ಮಾಡ್ಕೊಂಡು ನಾನು ಏನು ಅಂತ ತೋರಿಸ್ತೀನಿ ಅಂತ ನಿಮ್ಗೆ ಏನಾದ್ರೂ ಯೋಚನೆಗಳಿದ್ರೆ ಖಂಡಿತವಾಗ್ಲೂ this is the right time to start something new ಅಂತ ಹೇಳ್ಬೋದು. ನಿಮ್ಗೆ ಏನಾದ್ರು ಜಾಬ್ ಹುಡುಕ್ತಾ ಇದ್ರ ಅಥವಾ ಜಾಬಲ್ಲಿ ಏನೋ ಒಂದು ಮಾಡಬೇಕು, so something you have to start a business ಅಂತಿದ್ರು ನೀವೇ ಕೂಡ ಖಂಡಿತವಾಗ್ಲೂ you can start your business and this is the right time ಅಂತಲೂ ಹೇಳ್ತಾ ಗಾಡ್ ಬ್ಲೆಸ್ you guys.